ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ನಾನು ಹರಿಹರಪುರ ಮಂಜುನಾಥ್. ನಮ್ಮ ಜನಪ್ರಿಯ ಕಾರ್ಯಕ್ರಮ ಮನಸಾರಿಯಲ್ಲಿ ಇತ್ತೀಚೆಗೆ ಮೈಸೂರು ಮೋಹನ್ ಬ್ರದರ್ಸ್ ವಾದ್ಯ ತಂಡದ ಒಬ್ಬ ಸದಸ್ಯರಾದ ಸುದರ್ಶನ್ ಅವರನ್ನು ನಮ್ಮ ಸ್ಟುಡಿಯೋಗೆ ಕರೆಸಿ ನಿಮಗಾಗಿ ಒಂದು ಸಂದರ್ಶನವನ್ನು ಪ್ರಸಾರ ಮಾಡಿದ್ವು. ಇವತ್ತು ಸುದರ್ಶನ್ ಅವರ ಕಿರಿಯ ಸೋದರ ಬಂಟಪಲ್ಲಿ ಗೋಪಿಯವರು, ಗಿಟಾರ್ ಗೋಪಿ ಅಂತಲೇ ಹೆಸರಾದವರು, ನಲವತ್ತು ವರ್ಷಗಳ ಕಾಲ hamsalekha ಅವರ ಜೊತೆಯಲ್ಲಿ ಕೆಲಸ ಮಾಡಿರುವವರು, ಜೊತೆಗೆ ಮೈಸೂರು ಮೋಹನ್ ಬ್ರದರ್ಸ್ ತಂಡದಲ್ಲಿ ಕೂಡ ಒಬ್ಬ ಸದಸ್ಯರಾಗಿ ಆ ಒಂದು ವಾದ್ಯಗೋಷ್ಠಿಯಲ್ಲಿ ಸಹ ಅಪಾರವಾದ ಅನುಭವವನ್ನು ಗಳಿಸಿರುವವರು. Karnataka ದಲ್ಲಿ ಹಾಗೂ ತಮಿಳುನಾಡಿನಲ್ಲಿ ಚಲನಚಿತ್ರ ಸಂಗೀತದಲ್ಲಿ ಸಾಕಷ್ಟು ಪರಿಣತಿಯನ್ನು ಪಡೆದಿರುವಂಥವರು. ಅವರನ್ನು ಇವತ್ತು ನಮ್ಮ ಸ್ಟುಡಿಯೋಗೆ ಕರೆಸಿದ್ದೀವಿ. ನಿಮಗಾಗಿ ಅವರನ್ನು ಸಂದರ್ಶನ ಮಾಡ್ತಾ ಇದ್ದೀನಿ. ನಮಸ್ಕಾರ ಗೋಪಿ ಅವರಿಗೆ.
ನಮಸ್ಕಾರ ಸರ್.
ಸರ್, ನಿಮ್ಮ ಅಣ್ಣ ಸುದರ್ಶನ್ ಅವರು ಇತ್ತೀಚೆಗೆ ತಾನೇ ನಮ್ಮ ಸ್ಟುಡಿಯೋಗೆ ಬಂದು ಹಲವಾರು ಸಂಚಿಕೆಗಳು ಆಸಕ್ತಿಕರವಾದ ವಿಚಾರಗಳನ್ನು ಹೇಳಿದ್ದಾರೆ. ವೀಕ್ಷಕರು ಬಹಳ ಅದನ್ನು ಇಷ್ಟಪಟ್ಟಿದ್ದಾರೆ. ನೀವು ಮೂರು ಜನ ಸಹೋದರರಾದರೂ ಸಹ ನಿಮ್ಮ ನಿಮ್ಮ ಅನುಭವಗಳು ಬೇರೆ ಇರುತ್ತೆ.
ಹೌದು
ಯಾಕೆಂದರೆ ಸಂಗೀತವೇ ಒಂದು ಅಗಾಧವಾದ ಸಮುದ್ರ. ನೀವು ಗಿಟಾರ್ ಗೋಪಿ ಅಂತಲೇ ಹೆಸರಾದವರು.
ಹೌದು,
ನಿಮಗೆ ಈ ಸಂಗೀತ ಯಾನ ಯಾವಾಗ ಆರಂಭ ಆಯಿತು, ಹೇಗೆ ಆರಂಭ ಆಯಿತು, ಯಾವ ಯಾವ ವಾದ್ಯದಲ್ಲಿ ನೀವು ಪರಿಣತಿಯನ್ನು ಗಳಿಸಿದ್ದೀರಿ, ಈ ಸಿನಿಮಾ ಕ್ಷೇತ್ರಕ್ಕೆ ಬರೋದಕ್ಕೆ ಹೇಗೆ ಅನುಕೂಲ ಆಯಿತು, ಇದೆಲ್ಲವನ್ನು ವಿಶದವಾಗಿ ಮಾತಾಡ್ತಾ ಹೋಗೋಣ ಸರ್.
ಆಯಿತು ಸರ್.
ಹೇಳಿ.
ನಮ್ಮ ಮನೆ ಬಂದು ಫ್ಯಾಮ್ಲಿ ಫುಲ್ಲು ಸಂಗೀತದ ಫ್ಯಾಮ್ಲಿ.
ಹ್ಞೂ
ಅಂದರೆ ನಾವು ಚಿಕ್ಕ ಹುಡುಗ ಒಂದು ವರ್ಷ ಎರಡು ವರ್ಷ ಮಗು ಆದಾಗ, ಮೂರು ವರ್ಷ ಆದಾಗ ನಮಗೆ ಚೂರು ನಮ್ಮ ಮನೆಗೆ ಸಂಗೀತಕ್ಕೆ ಬೆಳಿಗ್ಗೆ ಐದೂವರೆಗೆ ಕ್ಲಾಸಿಕಲ್ ಸಂಗೀತ ಟಿ ಆರ್ ಶ್ರೀನಿವಾಸನ್ ಅಂತ ಮೈಸೂರಲ್ಲಿದ್ದರು.
ಹಾಂ ಹ್ಞೂ
ನಮ್ಮ ತಾಯಿ ನಮ್ಮ ಅಜ್ಜಿ ಎಲ್ಲ ಹಾರ್ಮೋನಿಯಂ ಪ್ಲೇಯರ್ಸು.
ಹಾಂ
ತಂದೆ ಮತ್ತು ವೈಲಿನು, ಮೃದಂಗ, ನಾದಬ್ರಹ್ಮ ಎಲ್ಲ ಸಭಾಗಳಲ್ಲಿ ಎಲ್ಲ ಸಂಗೀತ ಕಾರ್ಯಕ್ರಮ ಮಾಡಿಸ್ತಾಯಿದ್ರು ಸೆಕ್ರೆಟ್ರಿಯಾಗಿ.
ಹ್ಞೂ ಹ್ಞೂ
ನಾವು ಮಲಗಿರೋವಾಗೆಲ್ಲ ಐದೂವರೆಗೆ ಶುರು ಆಗೋದು. ಅದು ಸುಮ್ಮನೆ ಆಗ ನಮ್ಮ ಅಕ್ಕ ಬಂದು ದೊಡ್ಡಕ್ಕ, ನಾವು ಐದು ಜನ ಬ್ರದರ್ಸು ಒಬ್ಬಳಕ್ಕ.
ಹಾಂ ಹಾಂ ಹ್ಞೂ
ಅಕ್ಕ ಕಲಿತಾ ಇದ್ಲು ಕ್ಲಾಸಿಕಲ್ ಸಂಗೀತ. ಅವಳು ಮ್ಯೂಸಿಕ್ಕು ಎಮ್ ಎ ಮಾಡಿದ್ಲು ಆಮೇಲೆ.
ಹ್ಞೂ ಹ್ಞೂ
ಸರಿ ಕೇಳ್ಕ ಹಂಗೆ ನಂಗೆ ಐದಾರು ವರ್ಷ ಆದಾಗ ಒಂಥರ ನಮಗೂ ಅದೇ ಕೇಳಿ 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 ತಲೆಯಲ್ಲೆಲ್ಲ ಹೋಗ್ತಾಯಿತ್ತು.
ಹೌದು ಹ್ಞೂ
ನಮ್ಮಣ್ಣ ಮೋಹನ್ನು ಸುಧಾ, ನಮ್ಮ ಮೋಹನು ಕ್ಲಾಸಿಕಲ್ ಹಾಡೋಕ್ಕೂ ಶುರು ಮಾಡಿದ್ದೆ ಅಷ್ಟೊತ್ತಿಗೆ, ನಮಗಿಂತ ನಾಲ್ಕು ವರ್ಷ ದೊಡ್ಡವನು.
ಹ್ಞೂ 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 ಹ್ಞೂ
ಸೊ ಆಗ ನನಗೆ ಇಂಟ್ರೆಸ್ಟು Music ಮೇಲೆ ಬಂದಿದ್ದು.
ಹ್ಞೂ
ಫಸ್ಟು ನನಗೆ ಒಂದು ಎಂಟು ವರ್ಷ ಒಂಬತ್ತು ವರ್ಷ ಆದಾಗ ತಬಲಾ ಕಲಿಬೇಕು ಅಂತ ಏನು ಸಿಕ್ಕಿದ್ರೆ ಮನೇಲಿ ಪಾತ್ರೆ ಮೇಲೆ ಹೊಡಿತಾ ಇದ್ದೆ.
ಹ್ಞೂ ಹಾಂ
ಅಂದರೆ ತಾಳ ಗೀಳ ಎಲ್ಲ ಒಂಥರ ಬ್ಲಡ್ಡಲ್ಲಿ ಗೊತ್ತಿತ್ತು, ಹೊಡಿತಾ ಇದ್ದೆ.
ಹಾಂ ಹಾಂ
ಅಟ್ಲೀಸ್ಟ್ ತಬಲಾರು ಕಲಿಬೇಕು ಅಂತ.
ಹ್ಞೂ ಹ್ಞೂ
ಅಂದರೆ ಎಷ್ಟು ಜನನ ಓದಿಸ್ಕೊಂಡು ನಮ್ಮ ತಂದೆ ಪಾಪ ಮಾಡ್ತಾಯಿದ್ರು, ಹೆಂಗೆ ತೊಂದರೆ ಕೊಡೋದು ಬೇಡ ಅಂತ.
ಹ್ಞೂ ಹ್ಞೂ
ನಮ್ಮದು ಮೈಸೂರಿನಲ್ಲಿ ಗೀತಾ ರೋಡಲ್ಲಿ ಮನೆ ಇತ್ತು.
ಹ್ಞೂ
ಅಲ್ಲೇ ಮೂರೇ ಕೃಷ್ಣಮೂರ್ತಿಪುರಮಲ್ಲಿ ಸೋಮಣ್ಣ ಅನ್ನೋರು ತಬಲಾ ಪ್ಲೇಯರು.
ಹ್ಞೂ ಹ್ಞೂ
ಅವರು ಬಂದು ಕಾಳಿಂಗರಾವ್ ಜೊತೆ ಎಲ್ಲ ನುಡಿಸೋರು.
ಹಾಂ ಹಾಂ ಹಾಂ
ಅವ್ರದ್ದೊಂದು ಚಿಕ್ಕ ಸೊಸೈಟಿ ಅಂಗಡಿ ಇಟ್ಕೊಂಡಿದ್ರು, ಹಾಲಿನ ವ್ಯಾಪಾರ, ಅಕ್ಕಿ ಬೇಳೆ ಎಲ್ಲ ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ಹಿಂದ್ಗಡೆ ಒಂದು ಸ್ಕ್ರೀನ್ ಹಾಕಿ ತಬಲಾ ಹೇಳ್ಕೊಡೋರು.
ಹ್ಞೂ ಹ್ಞೂ ಹ್ಞೂ
ಹಂಗೆ ನನಗೊಂದು ಒಂಬತ್ತು ವರ್ಷ ಇರಬೇಕು ಆಗ.
ಹ್ಞೂ
ಹೋದೆ ಒಂದು ದಿನ ಹಂಗೆ, ಅಂಕಲ್ ಅಂಕಲ್ ನಾನು ತಬಲಾ ಕಲಿಬೇಕು ಅಂದರೆ, ಏನು ಇಷ್ಟು ಉದ್ದ ಇದೆಯಾ, ಏನು ಕಲಿತೀಯಾ ಅಂದರು.
ಹ್ಞೂ ಹಾಂ
ಫೀಸ್ ಎಷ್ಟು ಕೊಡ್ತೀಯಾ ಅಂದರೆ, ದುಡ್ಡಿಲ್ಲ ಅಂದೆ.
ಹಾಂ ಹ್ಞೂ
ಓ, ದುಡ್ಡಿಲ್ಲದೆ ಹೇಳ್ಕೊಡ್ಬೇಕಾ, ಹಂಗೆಲ್ಲ ಗುರುದಕ್ಷಿಣೆ ಇಲ್ಲದೆ ಹೇಳ್ಕೊಡೋಂಗಿಲ್ಲ, ಸ್ಕೂಲ್ ಎಷ್ಟೊತ್ತಿಗೆ ಮುಗಿಯತ್ತೆ ಅಂತ ಕೇಳೋರು.
ಹಾಂ ಹ್ಞೂ
ನಾನು ಐದು ಗಂಟೆಗೆ ಮುಗಿಯತ್ತೆ ಅಂದೆ. ಸರಿ, ಐದು ಮುಗಿಸ್ಕೊಂಡು ಅಲ್ಲೇ ಹಾರ್ಡ್ವಿಕ್ ಹೈಸ್ಕೂಲ್ ನಮ್ಮ ಮನೆ ಎದುರುಗಡೆನೆ, ಅಲ್ಲಿಂದ ನಾಲ್ಕು ಹೆಜ್ಜೆ ಬಂದರೆ ಇದು ಅಂಗಡಿ.
ಹ್ಞೂ ಹ್ಞೂ
ಸರಿ ಅಂತ ಐದು ಸ್ಕೂಲ್ ಬಿಟ್ಮೇಲೆ ಅಲ್ಲಿ ಹೋದೆ. ಫಸ್ಟು ಆ ಮೂಟೆಯಲ್ಲಿ ಎತ್ತಿಡು, ಅಲ್ಲಿ ಅಕ್ಕಿ ಅಳೆದುಕೊಡು. ಐದೂವರೆ ಆಯಿತು, ಬರೀ ಕೆಲಸ ಹೇಳ್ತಾಯಿದ್ರು.
ಹ್ಞೂ
ಅಂಕಲ್ ಬರೀ ಕೆಲಸ ಹೇಳ್ತಿದ್ರು, ಅರ್ಧ ಗಂಟೆ ಕೆಲಸ ಮಾಡು, ಹಿಂದ್ಗಡೆ ಅರ್ಧ ಗಂಟೆ ಪಾಠ ಹೇಳ್ಕೊಡ್ತೀನಿ.
ಹ್ಞೂ ಓಹೋ, ಅದೇ ಗುರುದಕ್ಷಿಣೆ.
ಹಾಂ, ಹೀಗೆ ನನ್ನ ಶುರು ಆಯಿತು.
ಓಹೋ.
ಮನೆಗೆ ಬರೋಷ್ಟರಲ್ಲಿ ಆರು ಗಂಟೆ. ಅಮ್ಮ ಅಪ್ಪ ಯಾಕೆ ಇಷ್ಟೊತ್ತು ಮಾಡ್ತೀಯ, ಐದು ಗಂಟೆಗೆ ಸ್ಕೂಲ್ ಬಿಡುತ್ತೆ ಅನ್ನೋರು.
ಹ್ಞೂ
ಹಿಂಗೆ ತಬಲಾಗಿ ಹೋಗ್ತಾಯಿದ್ದೀನಿ ಅಂತ. ಸರಿ, ಅವರು ಸರಿ ಮ್ಯೂಸಿಕ್ಕೆಲ್ಲ ಇಂಟ್ರೆಸ್ಟ್ ಇರೋದ್ರಿಂದ ಯಾವುದಕ್ಕೂ ಏನಂತ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಸರಿ, ಅಲ್ಲಿಂದ ನನ್ನ ಕೆರಿಯರ್ ಜರ್ನಿ ಸ್ಟಾರ್ಟ್ ಆಯಿತು.
ಹ್ಞೂ ಹ್ಞೂ
ಅದಾಗಿ ನಾನು ಫಸ್ಟು ಕಾರ್ಯಕ್ರಮ ನುಡಿಸಿದ್ದು ಮೈಸೂರಲ್ಲಿ ಕೃಷ್ಣಮೂರ್ತಿಪುರಂ ಪಾರ್ಕಲ್ಲಿ ಕಾಳಿಂಗರಾವ್ದು ಒಂದು ಪ್ರೋಗ್ರಾಮ್ ಇತ್ತು, ಪಿ ಕಾಳಿಂಗರಾವ್ದು.
ಹ್ಞೂ ಹ್ಞೂ
ಸರಿ, ನಾನು ನಮ್ಮ ಸೋಮಣ್ಣ ಅವರು ತಬಲಾ, ಶ್ರೀಕಂಠು ಮತ್ತು ಸೋಮಣ್ಣನವರು ತಬಲಾ ಬಾರಿಸೋರು.
ಹ್ಞೂ ಹ್ಞೂ
ಏಯ್ ಸಂಜೆ ನೀನು ಬಂದ್ಬಿಡು ಅಂದರು.
ಹ್ಞೂ
ನಾನು ಸ್ಕೂಲ್ದ ಚಡ್ಡಿ ಶರ್ಟ್ ಹಾಕ್ಕೊಂಡು ಹೋದೆ.
ಹ್ಞೂ ಹ್ಞೂ
ಅಲ್ಲೊಂದು ಟ್ಯಾಮ್ರಿನು ಬಂಗೂಸಿತ್ತು.
ಹ್ಞೂ
ಪಕ್ಕದಲ್ಲಿ ಕೂತ್ಕೋ, ತಾಳಕ್ಕೆ ಚೆನ್ನಾಗಿ ಕರೆಕ್ಟಾಗಿ ಗೊತ್ತಿದ್ದೆ, ಬರೀ ತಾಳ ಕರೆಕ್ಟಾಗಿ ಟ್ಯಾಮ್ರಿನ್ ಹಾಕು ಅಂದರು.
ಹ್ಞೂ ಹಾಂ ಹಾಂ
ಅವ್ರು ನಿಂತ್ಕೊಂಡು ಹಾಡೋರು ಕಾಳಿಂಗರಾವ್, ಪಕ್ಕದಲ್ಲಿ ಸೋಮನ್ ಕುಮಾರ್ ಮೋಹನ್ ಕುಮಾರ್ ಜೊತೆ.
ಕಾಳಿಂಗರಾಯರು. ಹೌದು
ನಾವೆಲ್ಲ ಕೆಳಗೆ ಕೂತ್ಕೊಂಡು ಹಿಂಗೆ ತಲೆ ಎತ್ಕೊಂಡು ನೋಡಬೇಕು.
ಹಾಂ
ಮೂರು ಗಂಟೆಗೆ ಕತ್ತಲ ನೋವು ಬಂದ್ಬಿಡೋದು, ನಮ್ಗೆ ಅಭ್ಯಾಸ ಇಲ್ಲ, ಫಸ್ಟ್ ಟೈಮ್.
ಹಾಂ
ಎಲ್ಲ ನುಡ್ಸಿ ಎಲ್ಲ ಆಯಿತು. ಆಮೇಲೆ ಪ್ರೋ ಕಾರ್ಯಕ್ರಮ ಮುಗಿದ್ಮೇಲೆ ಯಾರು ಈ ಹುಡುಗ ಅಂದರು.
ಹ್ಞೂ
ಸೋಮಣ್ಣ ನನ್ನ ಶಿಷ್ಯ ಕಲಿತಾ ಇದ್ದಾನೆ, ಈ ಕಲಿಯೋಕ್ಕೆ ಶುರು ಮಾಡಿ ಎಂಟತ್ತು ತಿಂಗಳಾಗಿದೆ, ಪರವಾಗಿಲ್ಲ ಚೆನ್ನಾಗಿ ನುಡ್ಸೋದು ಕಲಿತಾ ಇದ್ದಾನೆ ಅಂದರು.
ಹ್ಞೂ ಹ್ಞೂ
ಆಗ ಅವ್ರ ಕೈಯಿಂದ ನಾಲ್ಕು ಆಣಿ ಕೊಟ್ಟರು, ಕಾರ್ಯಕ್ರಮ ನುಡಿಸಿ ಅಂತ.
ಹ್ಞೂ
ಫಸ್ಟ್ ಪೇಮೆಂಟ್ ಅದು.
ಹ್ಞೂ
ನೋಡಿ ಖುಷಿನೋ ಖುಷಿ, ದುಡ್ಡೇ ನೋಡಿಲ್ವಲ್ಲ ಕೈದಲ್ಲಿ ನಾವು.
ಹ್ಞೂ ಹೌದು.
ಅಲ್ಲಿಂದ ಆಮೇಲೆ ನಾನೇ ತಬಲಾ ತೊಗೊಂಡು ಅಲ್ಲಿಂದ ಕೆರಿಯರ್ ಸ್ಟಾರ್ಟ್ ಆಯ್ತು ನಂದು.
ಹ್ಞೂ
ಆಮೇಲೆ ನಮ್ಮಣ್ಣ ಮೋಹನ್ನು ಸುದರ್ಶನು ನಾವು ಸೇರಿ ಮೆನ್ ಆ್ಯಂಡ್ ಮೆಲೋಡಿ ಅಂತ ಒಂದು ಚಿಕ್ಕ ಕಾಲೇಜಲ್ಲೇ ಇದ್ದಾಗ ಕಾಂಪಿಟೇಷನ್ಗೆಲ್ಲ ಹೋಗಿ ನುಡ್ಸೋವು.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಕಡೆ ನಮ್ಮ ಮೋಹನಂಗೆ ಪ್ರೈಸ್ ಬರೋದು, ನಮಗೆಲ್ಲ ಅಂತ.
ಹ್ಞೂ ಹ್ಞೂ
ಯೂತ್ ಫೆಸ್ಟಿವಲ್ಲು ಅಲ್ಲಿ ಇಲ್ಲಿ ಎಲ್ಲ ಕಡೆ ಅವನು ಹಾಡ್ತಾ ಇದ್ದ. ವಿಷಲಲ್ಲಿ ಸಿಕ್ಕಾಪಟ್ಟೆ ಕ್ಲಾಸಿಕಲ್ ಸಂಗೀತ ನುಡಿಸ್ತಾ ಇದ್ದ, ಮ್ಯಾಂಡ್ಲಿನ್ ಬಾರಿಸ್ತಾ ಇದ್ದ.
ಹ್ಞೂ ಹ್ಞೂ ಹ್ಞೂ
ನಾವು ತಬಲಾ ಸುಧಾ ಎಲ್ಲರೂ ಒಟ್ಟಿಗೆ ನುಡಿಸಿ ನುಡಿಸಿ ಮಾಡ್ತೀವಿ.
ಹ್ಞೂ
ನಮ್ಮದೇ ಒಂದು ಟ್ರೂಪ್ ಮಾಡೋಣ ಅಂತ ಚಿಕ್ಕದಾಗೆ ನಮ್ಮ ಕಾಲೇಜ್ ಸ್ಟೂಡೆಂಟ್ಸಲ್ಲಿ ಒಬ್ಬ ಲಾಲ್ ಅಂತ ಹಾಡೋನು, ಒಂದು ಲೇಡೀಸ್ ಸಿಂಗರು, ನಮ್ಮದೇ ಚಿಕ್ಕ ಗ್ರೂಪ್ ಮಾಡ್ಕೊಂಡು ಶುರು ಮಾಡಿದ್ವಿ.
ಹ್ಞೂ ಹ್ಞೂ ಹ್ಞೂ
ನೈನ್ಟೀನ್ ಸಿಕ್ಸ್ಟಿ ಸೆವೆನ್ ಇರ್ಬೇಕು, ಸಿಕ್ಸ್ಟಿ ಸಿಕ್ಸ್ ಸಿಕ್ಸ್ಟಿ ಸೆವೆನ್ನಲ್ಲಿ.
ಹ್ಞೂ ಹ್ಞೂ ಹ್ಞೂ
ಹಂಗೆ ಮಾಡ್ತಾ ಆಡ್ತಾ ಕುಮಾರ್ ಅಂತ ಒಳ್ಳೆ ಮ್ಯಾಂಡ್ಲಿನಿಸ್ಟ್ ಇದ್ದ ನಮ್ಮನೆ ರೋಡಲ್ಲೇ, ನಾವೆಲ್ಲ ಒಟ್ಟಿಗೆ ಬೆಳೆದವರು.
ಹ್ಞೂ ಹ್ಞೂ
ಸರಿ, ಅವನು ಸರಿ ನಮ್ಮದೇ ಒಂದು ಆರ್ಕೆಸ್ಟ್ರಾ ಮಾಡೋಣ ಅಂತ ಮೋಹನ್ ಕುಮಾರ್ ಆರ್ಕೆಸ್ಟ್ರಾ ಅಂತ ಅರವತ್ತೊಂಬತ್ತನೇ ಇಸ್ವಿ ಒಂದು ಆರ್ಕೆಸ್ಟ್ರಾ ಮಾಡಿದ್ವಿ.
ಹ್ಞೂ ಹಾಂ ಹಾಂ
ಅದು ಹಂಗೆ ಹೋಗ್ತಾ ಹೋಗ್ತಾ ಎಲ್ಲ ಯಾವಾಗಲೂ ನಾವು ಒಂದು ಸ್ವಲ್ಪ ದುಡ್ಡು ಸೇರಿಸಿದಾಗ, ಐವತ್ತು ನೂರು ಸೇರಿಸಿದಾಗ ಚೆನ್ನೈಗೆ ಹೊರ್ಟೋಗವು.
ಹ್ಞೂ ಹ್ಞೂ
ಅಲ್ಲಿ ಸಿನಿಮಾ ರೆಕಾರ್ಡಿಂಗ್ ನೋಡೋಕ್ಕೆ ಆಸೆ. ಅಲ್ಲಿ ಹೋಗ ಆಗೆಲ್ಲ ಲಾಡ್ಜೆಲ್ಲ ಹತ್ತು ರೂಪಾಯಿ ಅಷ್ಟೇ ರೂಮು.
ಹಾಂ ಹಾಂ ಹ್ಞೂ
ನಾಲ್ಕು ಜನ ಇಳ್ಕೊಂಡು ಆ Studio ಒಳಗಡೆನೂ ಬಿಡ್ತಿರ್ಲಿಲ್ಲ.
ಹ್ಞೂ ಹ್ಞೂ
ಯಾರ್ದೋ ಕೈ ಕಾಲು ಹಿಡ್ಕೊಂಡು ಹೆಂಗೋ ಹೋಗಿ ಜಿ ಕೆ ವೆಂಕಟೇಶು, ರಾಜೇಂದ್ರ ನಾಗೇಂದ್ರ ಇವ್ರದ್ದೆಲ್ಲ ರೆಕಾರ್ಡಿಂಗ್ಗಳಾಗೋದಾಗ ಹುಡುಗರು ಹೋದಾಗ ಪಾಪ ಅವರೇ ನೋಡಿ ಊಟ ಗೀಟನೂ ಹಾಕೋರು.
ಹ್ಞೂ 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 ಹಾಂ
ತಿಂಗಳಲ್ಲಿ ಯಾವಾಗಲಾದ್ರು ಎರಡು ತಿಂಗಳಿಗೋ ಮೂರು ತಿಂಗಳಿಗೋ ಹೋಗಿ ಒಂದೆರಡು ದಿನ ಇದ್ಕೊಂಡು ಇಷ್ಟೆಲ್ಲ ದುಡಿಸ್ತಾರೆ, ನಾವು ಹಿಂಗೆಲ್ಲ ನುಡಿಬೇಕು, ಹಿಂಗೆ ಕಲಿಬೇಕು ಅಂತ ಅಲ್ಲೇ.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ಇದ್ದಕ್ಕಿದ್ದಂಗೆ ಗಿಟಾರ್ ಆಸೆ ಆಯ್ತು ಅಲ್ಲಿ.
ಹಾಂ
ಸೊ ನಮ್ಮ ಮನೆ ಹತ್ರ ಲಲಿತಾ ಮೇಡಮ್ ಅಂತ ವೆಸ್ಟರ್ನ್ ಮಹಾರಾಜ ಅರಸು ಫ್ಯಾಮಿಲಿಯವರು, ಅವರು ಅಕಾರ್ಡಿಯನ್ನು, ಪಿಯಾನೋ, ಗಿಟಾರು ಪಾಠ ಹೇಳ್ಕೊಡೋರು.
ಹ್ಞೂ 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 ಹ್ಞೂ
ದುಡ್ಡು ತೊಗೊತಾ ಇರಲಿಲ್ಲ, ತುಂಬ ರಿಚೆಸ್ಟ್ ಫ್ಯಾಮ್ಲಿ.
ಹ್ಞೂ ಹ್ಞೂ
ಹೋಗಿ ಹಿಂಗೆ ಕೇಳಿದಾಗ ಅಲ್ಲಿ ನನಗೆ ಗಿಟಾರ್ ಕ್ಲಾಸ್ ಶುರು ಮಾಡಿದ್ರು, ವೆಸ್ಟರ್ನ್ ಕ್ಲಾಸು.
ಹ್ಞೂ ಹ್ಞೂ
ತುಂಬ ದಿನ ಹೋಗಲಿಲ್ಲ, ಒಂದು ಆರು ತಿಂಗಳು ಹತ್ತು ತಿಂಗಳು ಹೋದೆ.
ಹ್ಞೂ ಹ್ಞೂ
ಅಷ್ಟೊತ್ತಿಗೆ ನಮಗೆ ಎಕ್ಸಾಮು, ಕಾಲೇಜು, ಆರ್ಕೆಸ್ಟ್ರಾ ತುಂಬ ಬ್ಯುಸಿ ಆಗ್ಬಿಟ್ವಿ.
ಹ್ಞೂ ಹ್ಞೂ
ಸಿಕ್ಕಾಪಟ್ಟೆ ಫೇಮಸ್ಸು ಆಗೋಯ್ತು.
ಹ್ಞೂ
ಫಸ್ಟ್ ಎಲೆಕ್ಟ್ರಾನಿಕ್ಕೆಲ್ಲ ತಂದಿದ್ದ ಆರ್ಕೆಸ್ಟ್ರಾ ನಮ್ಮದೇ ಅಂತ ಆಗೋಯ್ತು.
ಹಾಂ ಹಾಂ
ಮೈಸೂರಲ್ಲಿ ಇದ್ಕೊಂಡು ಇಡೀ Karnataka ಎಲ್ಲ ಕಡೆ ಟ್ರಾವೆಲ್ಲು, ಎಲ್ಲ ಊರು, ಮದುವೆ ಮನೆ, ಗಣೇಶ ಪ್ರೋಗ್ರಾಮ್ಸು.
ಹ್ಞೂ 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 ಹೌದು.
ಒಂದು ವರ್ಷದಲ್ಲಿ ಎಪ್ಪತ್ತೆರಡನೇ ಇಸ್ವಿಯ ಡೈರಿಲಿದೆ ನಮ್ಮದು.
ಹ್ಞೂ
ಮುನ್ನೂರ ಅರವತ್ತೈದು ದಿನಕ್ಕೆ ಮುನ್ನೂರ ಅರವತ್ತೊಂದು ಪ್ರೋಗ್ರಾಮ್ ಮಾಡಿದ್ವಿ.
ಹ್ಞೂ ಹ್ಞೂ
ಅಂದರೆ ಕೆಲವು ಗಣೇಶಲ್ಲಿ ಎರಡೆರಡು ಪ್ರೋಗ್ರಾಮ್, ಬೆಳಗ್ಗೆ ಒಂದು ಪ್ರೋಗ್ರಾಮ್, ಸಂಜೆ ಎಲ್ಲ ಹಳ್ಳಿಗಳು, ಮದುವೆ ಮನೆಗಳು, ಈ ಥರ ಆರ್ಕೆಸ್ಟ್ರಾ ಫೇಮಸ್ ಆಯಿತು.
ಎರಡೆರಡು, ಹ್ಞೂ ಹ್ಞೂ
ಹಂಗೆ ಆಗ್ತಾ ಆಗ್ತಾ ಸಿನಿಮಾ Music ಮಾಡಬೇಕು ಅಂತ ಕಿಲಾಡಿ ಕಿಟ್ಟು ಅಂತ ನಮ್ಮಣ್ಣ ಮೈಸೂರು ಮೋಹನ್ ಕುಮಾರ್ ಹೆಸರಲ್ಲಿ ಸಿನಿಮಾ ಮಾಡಿದ್ವಿ.
ಹ್ಞೂ.
ರಜನಿಕಾಂತ್, Vishnuvardhan ಆ್ಯಕ್ಟ್ ಮಾಡಿರೋದು, ಕೆ ಎಸ್ ಆರ್ ನಿರ್ದೇಶನ ದಾಸ್ತು.
ಹೌದು. ದಾಸ್ ಅವರು.
ಸರಿ, ನಾವು ಆ ಸಿನಿಮಾಗೆ ಸಂಗೀತ ಮಾಡಿದ್ವಿ. ನಮ್ಮ ಅಣ್ಣನ ಜೊತೆ ಎಲ್ಲ ನಾವು ಕೆಲಸ ಮಾಡಿದ್ವಿ.
ಹ್ಞೂ.
ಬಾಲ್ ಸುಬ್ರಹ್ಮಣ್ಯಮು, ಜೇಸುದಾಸು, ಜಾನಕಿ ಎಲ್ಲರೂ ಹಾಡಿದರು. ಅದಾದಮೇಲೆ ಮ್ಯೂಸಿಕಲ್ಲಿ Music ಮಾಡಬೇಕು ಇಂಟ್ರೆಸ್ಟು ಅಂತ ಇತ್ತು.
ಹ್ಞೂ.
ಅದು ಇದ್ದಕ್ಕಿದ್ದಂಗೆ ಭಗವಾನ್ ಒಂದ್ಸಲಿ ಬಂದು ಮೈಸೂರು ಶೂಟಿಂಗ್ ಬಂದಾಗೆಲ್ಲ ನಮ್ಮದು ಆರ್ಕೆಸ್ಟ್ರಾ ಎಲ್ಲ ಕೇಳಿ Rajkumar ಕಾರ್ಯಕ್ರಮಕ್ಕೆ ನಿಮ್ಮದು ಆರ್ಕೆಸ್ಟ್ರಾ ಮಾಡಿ ನಾವು ಲಿಸ್ಟ್ ಕೊಡ್ತೀವಿ Songs, ಪ್ರಾಕ್ಟೀಸ್ ಮಾಡಿ ಬನ್ನಿ ಅಂದರು.
ಹ್ಞೂ. ಹ್ಞೂ. ಹ್ಞೂ.
ಅಲ್ಲಿ ಶುರು ಆಗಿದ್ದು Rajkumar ಅವ್ರ ಜೊತೆ ಒಂದು ಹದಿನೈದು ವರ್ಷ ನೂರ ಮೂವತ್ತು ನೂರ ಮೂವತ್ತೈದು ಪ್ರೋ ಮೂವತ್ತೆರಡು ಮೂವತ್ತೈದು ಪ್ರೋಗ್ರಾಮು ಕಂಟಿನ್ಯೂಸ್ ಆಗಿ ಮಾಡಿದ್ವಿ.
ಹ್ಞೂ. ಹ್ಞೂ. ಹ್ಞೂ.
ಅಲ್ಲಿ ಅಲ್ಲಿಂದ ಇನ್ನೂ ಫೇಮಸ್ ಆಗೋಯ್ತು ಆರ್ಕೆಸ್ಟ್ರಾ.
ಹೌದು.
ಅದಾದಮೇಲೆ ಶಂಕರ್ನಾಗ್ Studio ಓಪನ್ ಆಗಿತ್ತು.
ಹೌದು.
ಅಂದರೆ ನಾವು ವೈದ್ಯ ಜೊತೆ ಇದ್ದು ಇದ್ದು ವೈದ್ಯ ಬಂದು ಅಲ್ಲಿ ಒಂದು ಕ್ಲಾಸೆಲ್ಲ ಮಾಡಿ ಆರ್ಟಿಸ್ಟನ್ನು ನೋಡಿ ಮಾಡಿ ಶಂಕರ್ನಾಗ್ Studio ಓಪನಿಂಗ್ಗೆ ನಮ್ಮ ಮೈಸೂರು ಮೋಹನ್ಗೆ ಒಂದು ಹಾಡು ಕೊಟ್ಟರು.
ಹ್ಞೂ. ಹ್ಞೂ. ಹ್ಞೂ.
ಅದನ್ನ ಫಸ್ಟ್ ಸಾಂಗು Rajkumar ಹಾಡಿದರು.
ಹ್ಞೂ.
ನಮ್ಮ ಅಣ್ಣನ ನಿರ್ದೇಶನದಲ್ಲೇ ನಾವೇ ಮಾಡಿದ್ವಿ. ಅಲ್ಲಿಂದ ನಮಗೆ ವಿಜಯ ಭಾಸ್ಕರು ಒಂದ್ಸಲಿ ಪುಟ್ಟಣ್ಣ ಕಣಗಾಲವರು ಡಿಸ್ಟೆಂಟ್ ರಿಲೇಟಿವ್, ಹಿಂಗೆ ಶೂಟಿಂಗಲ್ಲಿದ್ದಾಗ ಹಿಂಗೆ ನಮ್ಗೆ ಹೇಳಿದಾಗ ಸುಂದರ ಕೃಷ್ಣ ಜೊತೆ ಡ್ರಾಮಾಗೆ ಹೋಗಿ ನುಡಿಸ್ತಾ ಇದ್ದೆ ರಾತ್ರಿ ಹೊತ್ತು.
ಹ್ಞೂ. ಹಾಂ ಹಾಂ.
ಬೆಳಿಗ್ಗೆ ರಾತ್ರಿ ಶುರು ಆದರೆ ಬೆಳಗಿನ ಜಾವ.
ಹ್ಞೂ.
ಅವ್ರು ಹಿಂಗೆ ನೋಡಿ ನೋಡಿ ಗಿಟಾರ್ ಬಾರ್ಸೋದು ನೋಡಿ ಕಣ ಬಾ ಯಜಮಾನ್ರ ಹತ್ರ ಕರ್ಕೊಂಡು ಹೋಗ್ತೀನಿ, ಪುಟ್ಟಣ್ಣ ಹೋಗಿ ಕರ್ಕೊಂಡು ಹೋದರು.
ಹ್ಞೂ.
ಅವರು ನೀವು ಬೆಂಗಳೂರಿಗೆ ಬಾ, ಶುಭ ಮಂಗಳದು ಕಂಪೋಸಿಂಗು ವಿಜಯ ಭಾಸ್ಕರ್ ಅವ್ರದ್ದು, ಬ್ರಾಡ್ವೇ ಹೋಟ್ಲು ಬೆಂಗಳೂರು.
ಹ್ಞೂ. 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 ಹೌದು.
ಸರಿ ಅಂತ ನಾನು ಗಿಟಾರು ತೊಗೊಂಡು ಬೆಂಗಳೂರಿಗೆ ಬಂದು, ಏನು ಇಳ್ಕೊಳ್ಳೋಕ್ಕೆ ಮಾಡೋಕ್ಕೆ ಏನು ಗೊತ್ತಿಲ್ಲ, ಬಂದೆ.
ಹ್ಞೂ.
ಬಂದಾಗ ನೋಡಿದರು ವಿಜಯ ಭಾಸ್ಕರ್ ಇಂಟ್ರೊಡ್ಯೂಸ್ ಮಾಡಿ, ನಮ್ಮ ಹುಡುಗ ಮೈಸೂರಿಂದ ಬಂದಿದ್ದಾನೆ, ಸ್ವಲ್ಪ ಗಿಟಾರೆಲ್ಲ ಹಿಂಗೆ ಹಿಂಗೆ ಅಂತಾನೆ, ಕಂಪೋಸಿಂಗಲ್ಲಿ ಕೂಡಿಸ್ಕೊಳ್ಳಿ ಅಂತ.
ಹ್ಞೂ.
ಅವರು ಕಂಪೋಸಿಂಗ್ಗೆ ಗಂಗಯ್ಯಮ್ಮರಂತ ಇಳೆಯರಾಜ ಅವರ ಅಣ್ಣ ಮಣಿ ಅಂತ ತಬಲ, ಅವರು ಚೆನ್ನೈಯಿಂದ ಬಂದಿದ್ದರು.
ಹಾಂ, ಗಂಗಯ್ಯ ಮರ. ಹಾಂ,
ಇವರು ವ್ಯಾಸರಾವು ಅವರು ಬರೆಯೋಕ್ಕೆ ಫಸ್ಟ್ ಸಿನಿಮಾಗೆ.
ಬರೆಯೋದಕ್ಕೆ. ಹ್ಞೂ. ಹ್ಞೂ.
ಸರಿ, ನಾನು ಎಲ್ಲ ಆಯಿತು. ರಾತ್ರಿ ಮಲ್ಕೊಳ್ಳೋದಲ್ಲಿ ಏನೂ ಗೊತ್ತಿರಲಿಲ್ಲ. ಅವರು ಝರಿಲ್ಲ ಇನ್ಸಾನ್ದು ಶೂಟಿಂಗ್ ಹೋಗಿದ್ರು.
ಹಾಂ ಹಾಂ.
ಬೆಳಗ್ಗೆ ಚಿತ್ರದುರ್ಗಕ್ಕೆ ಹೋಗಿ ರಾತ್ರಿ ಬರೋರು. ಅಲ್ಲೇ ಕ್ಯಾಬಿನಲ್ಲಿ ಕೂತಿದ್ದೆ. ಆಯಿತಾ ಕಂಪೋಸಿಂಗ್ ಆಯಿತು, ಎಲ್ಲಿ ಮಲ್ಕೊಂತಿ ಅಂದರು. ಅಲ್ಲೇ ಅಲ್ಲೇ ಮುಂದ್ಗಡೆ ಇದೆ ಬಾ ಜಾಗ ಕೊಡಿಸ್ತೀನಿ ಅಂತ ಒಂದು ಜಾಗ ಕೊಟ್ಟು ಒಂದು ವಾರ ಅಲ್ಲಿ ಕಂಪೋಸಿಂಗಲ್ಲಿ ಇದ್ಬಿಟ್ಟು ಬಂದೆ.
ಹ್ಞೂ.
ಅದಾದಮೇಲೆ ವಿಜಯ ಭಾಸ್ಕರ್ ರೆಕಾರ್ಡಿಂಗ್ ಕರೆಯೋಕ್ಕೆ ಶುರು ಮಾಡಿದ್ರು ಬೆಂಗಳೂರಲ್ಲಾದಾಗ.
ಹ್ಞೂ. ಹ್ಞೂ. ಹ್ಞೂ.
ಅಷ್ಟೊತ್ತಿಗೆ ಬೇಸ್ ಗಿಟಾರಿಸ್ಟ್ ಫೇಮಸ್ ಆಗಿದ್ದೆ.
ಹಾಂ. ಹ್ಞೂ. ಹ್ಞೂ.
ಬೇಸ್ ಗಿಟಾರಿಸ್ಟ್ಗೆ ಪರ್ಮನೆಂಟಾಗಿ ಆಗೆಲ್ಲ ಫೋನೆಲ್ಲ ಇರಲಿಲ್ಲ ನಮಗೆ, ಕಾಗದ ಬರೆಯೋರು.
ಹೌದು. ಹ್ಞೂ.
Post card with return card.
Post card ಹಾಂ ಹಾಂ ರಿಪ್ಲೈ ಕಾರ್ಡ್.
ಈ ಈಗ ಮಾರ್ಚ್ ಹನ್ನೊಂದರಿಂದ ಹದಿನಾರು ತನಕ ಚಾಮುಂಡೇಶ್ವರಿ Studio ಲ್ಲಿ ರೆಕಾರ್ಡಿಂಗ್ ಇದೆ, ಬರೋಕ್ಕಾಗತ್ತಾ ಇಲ್ವಾ?
ಹ್ಞೂ ಹ್ಞೂ ಇಲ್ವಾ? ಅದಕ್ಕೆ ಕಾರ್ಡ್ ನೀವು ತರಬೇಕಾಗಿಲ್ಲ, ಅದರೆಲ್ಲ ಬರೆದು ಹಾಕಿದ್ರೆ ಆಯಿತು.
ಆದರೆ ಇನ್ನೊಂದು ಆ ಕಾರ್ಡ್ ಪೋಸ್ಟ್ ಮಾಡಿದ್ರೆ ಕನ್ಫರ್ಮು.
ಹೌದು.
ಹಾಂ, ಮೈಸೂರಿಂದ ಬೆಂಗಳೂರಿಗೆ ಬರೋವೆ.
ಹ್ಞೂ
ಅಲ್ಲೇ ನಮ್ಮ ಫ್ರೆಂಡ್ ಎಲ್ಲ ಯಾವುದೋ ಹೋಟ್ಲು ಗೀಟ್ಲು ಎಲ್ಲ ಅಲ್ಲೇ ಪೇಮೆಂಟೆಲ್ಲ ರೀಸನಬಲ್ ಪೇಮೆಂಟ್ ಅವತ್ತಿಗೆ ಓಕೆ, ನೂರೆಂಬತ್ತು, ನೂರರವತ್ತು, ಇನ್ನೂರು ಒಂದು ದಿನಕ್ಕೆ.
ಹ್ಞೂ ಹ್ಞೂ
ಉಳಿದ ಐದೇ ದಿನ. ಹಂಗೆ ರಂಗರಾವ್ದು, ಹಂಗೆ ರಾಜನ್ ನಾಗೇಂದ್ರಾಗ ಬೇಸ್ ಗಿಟಾರ್, ಹಂಗೆ ಜಿ ಕೆ ವೆಂಕಟೇಶು ವೈದ್ಯಿಗಂತೂ ಪರ್ಮನೆಂಟು, ಕಂಪೋಸಿಂಗು ಹೋಗವೆ ಅವ್ರ ಜೊತೆ ಮೊದಲಿಂದ.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಎಪ್ಪತ್ತೊಂದರಿಂದ ಗುರುತಾಗಿರೋದ್ರಿಂದ ಅವ್ರ ಮನೇಲೂ ಇದ್ದಿದ್ದರಿಂದ ಅವರೆಲ್ಲ ಎನ್ಕರೇಜ್ ಮಾಡ್ತಾ ಹಂಗೆ ಬರ್ತಾ ಬರ್ತಾ ಕ್ಯಾಸೆಟ್ ಫೀಲ್ಡಲ್ಲಿ ತುಂಬ ಬ್ಯುಸಿ ಆಗ್ಬಿಟ್ಟೆ.
ಹ್ಞೂ ಹ್ಞೂ ಹಾಂ
ಸೊ ಆಗ ಇದು ಟ್ರಾವೆಲ್ ಮಾಡೋ ಬದಲು ನನ್ನ ಹೆಂಡ್ತಿ ಹೇಳ್ತಿದ್ಲು, ಮದುವೆ ಆಗಿದ್ದಾಗ ಚಿಕ್ಕ ಎರಡು ಮಕ್ಕಳಿದ್ರು, ಬೆಂಗಳೂರಿಗೆ ಶಿಫ್ಟ್ ಆಗ್ಬೋಣ ರೀ, ನೀವು ಹಿಂಗೆ ಹೋಗೋದು ಹಿಂಗೆ ಬರೋದು, ಒಂದೊಂದು ವಾರಕ್ಕೆ ಒಂದ್ಸಲಿ ಬರೋದು ಅಂತ.
ಹ್ಞೂ ಮೈಸೂರಿಂದ. ಹೌದು.
ಆಗ ಹನುಮಂತ ನಗರದಲ್ಲಿ ಎಂಟುನೂರು ರೂಪಾಯಿ ಬಾಡಿಗೆಗೆ ಒಂದು ಮನೆ ಸಿಕ್ತು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಗೆ ಬಂದೆ. ಅಲ್ಲಿ ಬಂದಮೇಲೆ ಡೈಲಿ ಕ್ಯಾಸೆಟ್ ರೆಕಾರ್ಡಿಂಗೇ ಇದ್ದೆ ಮೂರು ವರ್ಷ.
ಹೌದು.
ಪ್ಲಸ್ ಇವ್ರದ್ದಿದ್ದಾಗ ಕಾಗದ ಬರೆದ್ಬಿಟ್ಟು ಇವ್ರ ರೆಕಾರ್ಡಿಂಗ್.
ಹ್ಞೂ
ಫ್ರೀ ಇದ್ದಿದ್ದ ದಿನ ಎಲ್ಲ ಕಂಪ್ಲೀಟ್ ಕ್ಯಾಸೆಟ್ ಬಿಸಿ, ಸಿಕ್ಕಾಪಟ್ಟೆ ಡಿವೋಷನಲ್ Songs, ಎಲ್ಲ Music ಡೈರೆಕ್ಟರ್ ಜೊತೆನೂ ಕ್ಯಾಸೆಟ್ ನುಡ್ಸು.
ಹ್ಞೂ ಹ್ಞೂ ಹೌದು, ಅವಾಗ ಕ್ಯಾಸೆಟ್ ಯುಗ.
ಬೇಸ್ ಗಿಟಾರ್ ಪರ್ಮನೆಂಟ್, ಗಿಟಾರ್ ಅಲ್ಲೇ ಇಟ್ಬಿಟ್ಟಿರುವೆ ಅರವಿಂದ್ Studio ಮುನ್ನೂರ ಅರವತ್ತೈದು ದಿನ.
ಹ್ಞೂ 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 ಹಾಂ
ಬೆಳಗ್ಗೆ ಹೋಗೋದು, ರಾತ್ರಿ ಬರೋದು.
ಹ್ಞೂ
ಮನೋರಂಜನ್ ಪ್ರಭಾಕರು, ಎಚ್ ಕೆ ನಾರಾಯಣು, ಅರ ಜಯಶ್ರೀ ಅರವಿಂದು, ಯಾರೇ ಇದ್ದರೆ ಗಿಟಾರಿಗೆ ಮಾತ್ರ ನಂದು ಅಲ್ಲೇ ಇರೋದು.
ಹ್ಞೂ ಹ್ಞೂ
ಅದಾದಾಗ ಹಿಂಗೆ ಬ್ಯುಸಿಯಾಗಿದ್ದಾಗ hamsalekha ಅಸಿಸ್ಟೆಂಟು ಜಗನ್ನಾಥ್ ಅಂತ ಫೋನ್ ಮಾಡಿದರು, ಸೋಮವಾರ ಮಂಗಳವಾರ ಎರಡು ದಿನ ಬೇಸ್ ಗಿಟಾರಿಗೆ ಬನ್ನಿ, hamsalekha ರೀ ರೆಕಾರ್ಡಿಂಗ್ ಇದೆ ಅಂತ.
ಹ್ಞೂ
ನಾನು ಹೆಚ್ ಕೆ ನಾರಾಯಣ್ದು ಒಪ್ಕೊಂಬಿಟ್ಟಿದ್ದೆ.
ಹ್ಞೂ
ಕ್ಯಾಸೆಟ್ ಆಗೆಲ್ಲ ಮೊ ಎಲ್ಲ ಒಂದು ವಾರಕ್ಕೆ ಮುಂಚೆ ಒಪ್ಕೊಂಬಿಡ್ಬೇಕು, ಒಪ್ಕೊಂಡ್ಮೇಲೆ ಕೈ ಕೊಡೋಂಗಿಲ್ಲ.
ಹೌದು ಹೌದು.
ಕರೆದಾಗ ಇಲ್ಲೇ ಹಿಂಗೆ ಒಪ್ಕೊಂಡಿದ್ದೆ, ಹೆಂಗಾರು ಹೇಳಪ್ಪ, ಇದು ದೊಡ್ಡ ಆಪರ್ಚುನಿಟಿ ಬೇರೆ, ಅಲ್ಲಿ ಬೇಸ್ ಗಿಟಾರ್ ಚಿನ್ನ ಅಂತ ಪರ್ಮನೆಂಟ್ ಪ್ಲೇ, ಅಲ್ಲೇ ಫುಲ್ ಚೆನ್ನೈ ಆರ್ಕೆಸ್ಟ್ರಾ.
ಹ್ಞೂ ಹ್ಞೂ
ವೇಣು ಮಾತ್ರ ವೇಣುಗೋಪಾಲ್ ರಾಜು ತಬಲಾಗೆ ಹೋಗ್ತಾಯಿದ್ರು.
ಹ್ಞೂ
ಸರಿ ಅಂತ ಅವ್ರು ಕೇಳಿದ್ದಕ್ಕೆ ಆಯಿತು, ಬೇರೆ ಯಾರನ್ನಾರು ಕಳಿಸು ಅಂದಾಗ ಹಂಗೆ ನಮ್ಮ ಸ್ನೇಹಿತರು ರಿದಮ್ ಗಿಟಾರ್ ಕಳಿಸ್ಬಿಟ್ಟು ನಾನು ಬೇಸ್ ಗಿಟಾರ್ ತೊಗೊಂಡು ಹೋದೆ.
ಹ್ಞೂ
ಫಸ್ಟ್ ಡೇ ಆಯಿತು, ಸೆಕೆಂಡ್ ಡೇ ಹಿಂಗೆ ಮಾತಾಡ್ತಾ ಮಾತಾಡ್ತಾ ತಮಿಳಲ್ಲೇ ಕೇಳಿದ್ರು, ಉಂಗ ಪಾತಿருக்கிற ವಿಜಯ್ ಭಾಸ್ಕರ್, ಜಿ ಕೆ ವೆಂಕಟೇಶ್, ರಾಜೇಂದ್ರ ರಂಗರಾವ್ ಪರ್ಮನೆಂಟಾಗಿ ಪ್ಲೇ பண்ணுறேன்.
ಹ್ಞೂ
ಹೌದು ಸರ್, ಇದೇನು ಯಾಕೆ ಕನ್ನಡ ಮಾತು? ಹೌದು ಸರ್, ನಾವು ನೀವೆಲ್ಲ ಒಟ್ಟಿಗೆ ನುಡಿಸಿದ್ವಿ ಅರವತ್ತೊಂಬತ್ತನೇ ಇಸ್ವಿಲಿ ಒಂದು ಮದುವೆ ಮನೇಲಿ, ನಾವು ಮೈಸೂರು ಮೋಹನ್ ತಮ್ಮ ಸರ್.
ಹಾಂ
ಹೌದೇ, ಅದೇ ಮಖ ಎಲ್ಲಿ ಅಂತ ಗೊತ್ತಾಗಲಿಲ್ಲ, ತುಂಬ ಗುಂಡು ಗುಂಡಕ್ಕಿದ್ದಾಗ.
ಹಾಂ
ವೆರಿ ಗುಡ್ ವೆರಿ ಗುಡ್ ಅಂದರು, ಮಾತಾಡಿಸ್ಬಿಟ್ರು ಅಷ್ಟೆ. ಎರಡು ದಿನ ಆದಮೇಲೆ ಚೆನ್ನೈಯಿಂದ ವಾಪಸ್ ಬಂದ.
ಹ್ಞೂ
ಅವರೆಲ್ಲ ನಂಗೆ ಫ್ರೆಂಡ್ಸು.
ಹ್ಞೂ
ಅಲ್ಲಿ ಬಂದಿದ್ದ ಅಷ್ಟು ಚೆನ್ನೈ ಆರ್ಟಿಸ್ಟು.
ಹ್ಞೂ
ಅಲ್ಲಿ ಎಪ್ಪತ್ತೊಂದು ಎಪ್ಪತ್ತೆರಡು ವಯಸ್ಸಿನ ಜೊತೆ ಜಿ ಕೆಗೆಲ್ಲ ಅದೇ ಟ್ರೂಪೇ ನುಡಿಸ್ತಾ ಇದ್ದರು.
ಹೌದು.
ವಯಲಿನಿಸ್ಟು, ರಿದಮ್ಸ್ ಎಲ್ಲರೂ ಮಾತಾಡ್ಸೋರು. ಎರಡು ದಿನ ಸ್ಯಾಕ್ಸ್ ರಾಜನೂ ಇದ್ದರು, ಅವರು ಗುರ್ತಿದ್ರು, ಅವರು ಮಾತಾಡಿಸ್ಕೊಂಡೆಲ್ಲ ಪ್ಯಾಕ್ ಮಾಡ್ತಿದ್ದಾಗ ಬಂದರು. ಏನು ಪ್ಯಾಕ್ ಮಾಡ್ತಾಯಿದ್ದೀನಿ ಅಂದರು. ಹಿಂಗೆ ಚಿನ್ನ ಬಂದಿದೆ ಅನ್ಸ, ನಾನು ಹೋಗ್ತಾಯಿದ್ದೀನಿ, ಇನ್ಯಾವಾಗಲಾರು ಇದ್ದರೆ ಬರ್ತೀನಿ. ಏ ಇಟ್ಕೊ ಇಟ್ಕೊ, ಅರ್ಧಂಬರ್ಧ ಮಾಡೋಂಗಿಲ್ಲ, ಕಂಟಿನ್ಯೂಟಿ ಇರುತ್ತೆ.
ಹ್ಞೂ
ಶ್ರೀನಾಥ್ ನೀನು ನುಡ್ಸು ಅಂದರು. ಚಿನ್ನನೂ ಬಂದ, ಓ ಗೋಪಿ ಇದ್ದ ಸರಿ, ಒಳಗಡೆ ಅವ್ನು ಬ್ಯಾಲೆನ್ಸಿಂಗ್ ನೋಡ್ಕೊತಾನೆ, ಬೇಸ್ ಗಿಟಾರ್ ನೀನೇ ನುಡ್ಸು ಅಂದರು. ಶನಿವಾರ ತನಕ ನುಡಿಸ್ದೆ.
ಹ್ಞೂ
ಐದು ದಿನ ಕಂಪ್ಲೀಟ್ ಆಯಿತು. ಪ್ಯಾಕ್ ಮಾಡೋಕ್ಕೆ ಮುಂಚೆ ತಿರ್ಗಾ ಬಂದರು. ಸೋಮವಾರದಿಂದ ಏನು ಒಪ್ಕೊಂಡಿದ್ದೆ ಅಂದರೆ ಏನಿಲ್ಲ ಅಂದರೆ ಚಾಮುಂಡೇಶ್ವರಿಗೆ ಬಂದ್ಬಿಡು ಅಂದರು.
ಹ್ಞೂ
ಅವತ್ತು ಶುರು ಆಗಿದ್ದು ತಿರುಗಿ ನೋಡಲೇ ಇಲ್ಲ.
ಹಾಂ ಹ್ಞೂ
ಬರೀ ಬೇಸ್ ಗಿಟಾರ್ಗೆ ಮಾತ್ರ ಅಲ್ಲಿದ್ದೆ.
ಹಾಂ.